ಕಳಪೆ ಕಾಮಗಾರಿಯ ಪರಿಣಾಮ ಸೋಮವಾರ ಮುತ್ತಪ್ಪ ಎಂಬುವವರು ಬಲಿಯಾಗಿದ್ರು ಚರಂಡಿ ಮೇಲೆ ಹಾಕಿದ್ದ ಸ್ಲಾಬ್ ಕುಸಿದು ನಲವತ್ತೈದು ವರ್ಷದ ಮುತ್ತಪ್ಪ ಎಂಬ ವ್ಯಕ್ತಿ ಮೃತಪಟ್ಟಿದ್ರು ಸದ್ಯ ಮರಣೋತ್ತರ ಪರೀಕ್ಷೆಯನ್ನ ಮೆಗ್ಗಾನ್ನಲ್ಲಿ ನಡೆಸಲಾಯಿತು ಈ ವೇಳೆ ಕುಟುಂಬ ಸದಸ್ಯರು ಜಮಾಯಿಸಿದ್ರು ಈಗಾಗಲೇ ಸಚಿವ ಮಧು ಬಂಗಾರಪ್ಪ ಅವರು ಸಹ ಕಳೆದ ರಾತ್ರಿ ಭೇಟಿ ನೀಡಿ ಸಾಂತ್ವನವನ್ನ ಹೇಳಿದ್ರು ಈ ಘಟನೆಯಿಂದ ಕುಟುಂಬದ ಸದಸ್ಯರು ಬೀದಿಗೆ ಬೀಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಕುಟುಂಬ ಸದಸ್ಯರು ಈ ಘಟನೆಗೆ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ ನಿನ್ನೆ ನಿನ್ನೆ ಆದಂಥ ಕಠಿಣ ವಿಚಾರ ಬಗ್ಗೆ ಸ್ವಲ್ಪ ಮಾತಾಡಬೇಕಂದ್ರೆ ಗುಜರಿ ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡೋವಂಥದ್ದು ಅವನು ಗುಜರಿ ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡ್ತಿದ್ದ ಹುಡುಗ ಮೂರು ಜನ ಮಕ್ಕಳಿದ್ದಾರೆ ಮುತ್ತಪ್ಪ ಅಂತ ಎರಡು ಹೆಣ್ಣು ಮಕ್ಕಳಿದ್ದಾರೆ ಒಂದು ಗಂಡು ಮಗಳಿದೆ ದೊಡ್ಡ ಮಗಳಿಗೆ ಒಂದು ಒಂದು ಮದುವೆ ಆಗಿದೆ ಬಾಣಿತಿ ಮನೆ ಮನೇಲಿ ಇದೆ ದುಡಿಯನ ಒಬ್ಬನು ಅವನು ನಿನ್ನೆ ಅದು ಗುಜರಿ ವ್ಯಾಪಾರಕ್ಕೆ ಹೋಗಿ ತಿರುಗಾಡಿ ಸುಗಿಸ್ದಾಗೆ ಅಲ್ಲಿ ಸ್ವಲ್ಪ ನೆಲ್ಲಿಗಂತಲ್ಲಿ ನಿಲ್ಲಕ್ಕೆ ಹೋಗಿದ್ದಾನೆ ಅದು ಅದು ಕಾಲುವೆ ಅದೇ ಮಣಕಾಲ್ ಮಟ್ಟಿಗೆಲ್ಲ ಎರಡು ಅಡಿ ಮೂರು ಅಡಿ ಎಲ್ಲ ಸುಮಾರು ಹತ್ತು ಹತ್ತು ಹನ್ನೆರಡು ಅಡಿ ಆಳವಾಗಿದೆ ಅದು ಮತ್ತು ಆ ಸೈಜ್ ಮೇಲೆ ಹಾಕಿದ್ರೆ ಸ್ಲಾಬನೂ ಸರಿಯಿಲ್ಲ ಸೈಜ್ ಆ ಕಡೆ ಈ ಕಡೆ ಕೂತಿಲ್ಲ ಅಂಥದಾಗೆ ಅವನು ಕಾಲುವೆ ದಾಟೋಗಿ ಕಾಲು ಹೆಚ್ಚಾಗಿ ಬಿದ್ದು ಸ್ಲಾಬೇ ಅವನ ಮೇಲೆ ಬಿದ್ದು ಸಾವಾಗಿದೆ ಮತ್ತು ನಿನ್ನೆ ಕೆಲವರೆಲ್ಲ ಎಮ್ ಎಲ್ ಅವರು ಚನ್ನಬಸಪ್ಪ ಅವರು ಬಂದಿದ್ದರು ಮತ್ತು ಎಲ್ಲ ಗಂಡಗಳೆಲ್ಲ ದೊಡ್ಡ ದೊಡ್ಡವರು ಬಂದಿದ್ದರು ಎಲ್ಲ ಆಶ್ವಾಸನೆ ಕೊಟ್ಟಿದ್ದಾರೆ ಇನ್ನು ಯಾವುದೂ ಅವರು ಒಂದೂ ಕರೆಕ್ಟ್ ಆಗಿಲ್ಲ ಬರ್ತಾ ನಮಗೆ ಈಗ ಅವ್ರಿಗೆ ಏನೋ ಒಂದು ಸತ್ಯತೆಗೆ ಒಂದು ಪರಿಹಾರ ಬೇಕು ಅವ್ರ ಒಂದು ಸ್ವಲ್ಪ ಸಮಾಧಾನ ಬೇಕು ನಾವು ಇಷ್ಟೋ ಅಂತೇಳಿ ಡಿಮ್ಯಾಂಡ್ ಮಾಡೋಕ್ಕಾಗಲ್ಲ ಸರ್ ಇದು ನೀವು ಎಲ್ಲ ನಿಮಗಂತ ನೀವೆಲ್ಲ ತಿಳಿದಂಥವ್ರು ಇಷ್ಟೊಂತ ಡಿಮ್ಯಾಂಡ್ ಮಾಡೋಕ್ಕೆ ಬರಲ್ಲ ಇದು ನೀವು ಸ್ವಲ್ಪ ಮಾನವತೆಯಿಂದ ಇದನ್ನು ನಮಗೆ ಒಂದು ಅವರು ಸತ್ತಂಥ ಕುಟುಂಬಕ್ಕೆ ಸ್ವಲ್ಪ ಸಹಾಯ ಆಗಬೇಕು ನಿಮ್ಮಿಂದ ಅದನ್ನೇ ನಾವು ನಿರೀಕ್ಷಿಸಿ ಮತ್ತೆ ಅವ್ರ ಮನೆಯಲ್ಲಿ ಒಂದು ಹೆಣ್ಣು ಮಗು ಇದೆ ಬಾಣ್ತಿ ತಾಯಿ ದುಡಿಯೋನೊಬ್ಬನೇ ಇದ್ದಿದ್ದು ಅವನು ಪಾಪ ಅವ್ರ ಮನೇಲಿ ಒಂದು ಹೆಂಗಸಿಗೆ ಬಂದು ಏನೋ ಒಂದು ಕೆಲಸನೋ ಯಾವುದೋ ಒಂದು ನಿಮ್ಮಿಂದ ಒಂದು ಸಹಾಯ ಆಗಬೇಕು ಅಂತೇಳಿ ನಾವು ಕೇಳ್ತಿದ್ದೀವಿ ನಿನ್ನೆ ಭರವಸೆ ಕೊಟ್ಟಿದ್ದು ಯಾವುದೋ ಕೆಲಸಗಳು ಆಗ್ತಾ ಇಲ್ಲ ಮತ್ತೆ ಯಾಕಂದ್ರೆ ಇಂಥವ್ರು ಒಂದಾಗಿದೆ ಈಗ ಮತ್ತೆ ಮುಂದಕ್ಕೆ ಇಂಥದ್ದು ಆಗಬಾರ್ದು ಅಂತ ಹೇಳ್ಬಿಟ್ಟು ಈ ಕೆಲಸಗಳೆಲ್ಲ ಕಂಟಾಟ್ ಹಿಡಿದಂಥವ್ರು ಈ ಕೆಲಸ ನಡೆಸುವಂಥವ್ರು ಸ್ವಲ್ಪ ಜವಾಬ್ದಾರಿಯಿಂದ ಸ್ವಲ್ಪ ಕೆಲಸಗಳು ನಡೆಸಬೇಕು ಇಂಥ ನಮ್ಮಂತ ಬಡಪಾಯಿಗಳಿಗೆ ಈ ಥರ ಮತ್ತೆ ಮುಂದೆ ಆಗಬಾರ್ದು ಈಗ ಇದನ್ನ ಇದು ಮುಗ್ದೋಗಿದೆ ಇದು ಬರಲ್ಲ ಮುಂದೆ ಆಗದಂಗೆ ನೋಡಬಹುದು ದೊಡ್ಡ ದೊಡ್ಡ ಎಲ್ಲ ಸೇರಿ ನಾವೇ ಸ್ವಲ್ಪ ಹೋರಾಡ್ತಿದ್ವಿ ಅವ್ರ ಮನೇಲಿ ಯಾರಿಲ್ಲ ಅವ್ರ ಅಣ್ಣ ಒಬ್ಬನೇ ಇದ್ದಾನೆ ಅವನ ಹತ್ತು ಹತ್ತು ಸುಮ್ಮನೆ ಕಂಪ್ಲೇಂಟ್ ಅಂದ್ರೆ ಇದು ಇದ್ರ ಮೇಲೆ ಕಂಪ್ಲೀಟ್ ಕಂಪ್ಲೀಟ್ ಆಗಿಲ್ಲ ಸರ್ ಅದ ಯಾಕಂದ್ರೆ ಅವ್ರು ಭರವಸೆ ಕೊಟ್ಟಿದ್ವಲ್ಲ ನಿನ್ನೆ ನಾಳೆ ಒಂದು ಹತ್ತು ಹತ್ತುವರೆಗೆಲ್ಲ ನಾವೇನೋ ಹೆಲ್ಪ್ ಮಾಡ್ತೀವಿ ಅಂತ ಹೇಳಿದ್ರು ಅದೇನೋ ಕಂಪ್ಲೀಟ್ ಮಾಡಿಲ್ಲ ಅಧಿಕಾರಿಗಳು ಯಾರು ಬಂದು ನಿಮ್ಮನ್ನು ಮೀಟ್ ಆಗ್ಯಾರ ಮೀಟ್ ಆಗಿಲ್ಲ ಅವರು ಕಾಂಟ್ರಾಕ್ಟ್ ಬಂದು ಮೀಟ್ ಆಗಿದ್ರು ಅವರು ಇಲ್ಲಿ ಕಾಂಟ್ರಾಕ್ಟ್ ಏನು ಮಾಡಿ ಇಲ್ಲಿ ಕೆಲಸ ಮಾಡ್ತಿದ್ರಲ್ಲ ಅವರು ಫೋನ್ ಮಾಡಿಸಿ ಅಲ್ಲಿಗೆ ಮಾತಾಡಿದ್ರು ನಾವು ನಾಳೆ ಒಂದು ಒಂಬತ್ತುವರೆ ಹತ್ತು ಗಂಟೆಗೆ ನಾವು ಫೋನ್ಪೇ ಮಾಡ್ತೀವಿ ಇಲ್ಲಾಂದರೆ ಚೆಕ್ ಮುಖಾಂತರ ಇದು ಮಾಡ್ತೀವಿ ಅಂತ ಹೇಳಿದ್ರು ಅದಿನ್ನೂ ಏನೂ ಇಲ್ಲ ಈ ಬಾಡಿ ಬೇರೆ ಇಲ್ಲೇ ಪೋಸ್ಟ್ ಮಾರ್ಟಮ್ನಲ್ಲಿ ಇಲ್ಲೇ ಇದೆ ಬಂದಂಥ ಊರಿಂದ ಬಂದಂಥ ನೂರಾರು ಜನರು

ಸೌತರ ಹೋಗ್ತಾರೆ ನಮಸ್ಕಾರ ಬಾರಿ ಮಾಡ್ತಿದ್ರು ಸತಲೇ ಮಾಡ್ತಿದ್ರು